ಸೇವ್ ಮಾಡೋದು ಅಂಥೇಳಿ ಜನರಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಇನ್ಶೂರೆನ್ಸ್ ಪಾಲಿಸಿ ತೊಗೊಂಡ್ಬಿಡ್ತಾರೆ. ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಏನು ಅಂತ ಹೇಳಿದ್ರೆ, ಅವರ ಮನಸ್ಸಲ್ಲಿ ಇದು ಇನ್ವೆಸ್ಟ್ಮೆಂಟ್ ನಂದು ಅಂಥೇಳಿ. ಇನ್ಶೂರೆನ್ಸ್ ಬೇರೆ, ಇನ್ವೆಸ್ಟ್ಮೆಂಟ್ ಬೇರೆ.
ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು? ಫಿಕ್ಸ್ಡ್ ಡೆಪಾಸಿಟ್ ಇಡಬೇಕಾ ಅಥವಾ ರಿಕರಿಂಗ್ ಡೆಪಾಸಿಟ್ ಮಾಡಬೇಕಾ? ಮತ್ತು ಇದಕ್ಕೇನಾದರೂ ಬೇರೆ ಬೇರೆ ದಾರಿಗಳಿದಾವ?
ಆನ್ಸರ್ ಏನು ಅಂತ ಹೇಳಿದ್ರೆ, ನನಗೆ ಒಂದು ತ್ರೀ ಬಕೆಟ್ ಥಿಯರಿ ಅಂತ ಹೇಳೋದು ನೆನಪರ್ತಾ ಇದೆ. ತ್ರೀ ಬಕೆಟ್ ಥಿಯರಿ ಅಂತ ಹೇಳಿದ್ರೆ, ನಿಮ್ಮ ಒಂದು ಇನ್ಕಮ್ ಏನಿದೆ ಅದು ಹೇಗೆ ಡಿವೈಡ್ ಆಗಬೇಕು ಅಂತ ಹೇಳೋ ಒಂದು ಪ್ರಶ್ನೆಗೆ ಆನ್ಸರ್ ಇದು. So first one risk bucket, second one safe bucket, third one ಏನಿದೆ ಇದು ಡ್ರೀಮ್ ಬಕೆಟ್. ಸೊ ಆ ಗಿಡ ಹಾಕಿರೋದು ಮರ ಆಗಿ ಬೆಳಿಬೇಕಾದ್ರೆ ನೀವು ಅದಕ್ಕೆ ಪ್ರೊಟೆಕ್ಷನ್ ಕೊಡಬೇಕು. ಈ ಪ್ರೊಟೆಕ್ಷನ್ಗೋಸ್ಕರ ನೀವು health insurance first, life insurance next, investment ನಂತರ ಬರೋದು.
ವೀಕ್ಷಕರೇ ನಮಸ್ಕಾರ. ಎಷ್ಟೋ ಜನ ನನಗೆ ಇಪ್ಪತ್ತೈದು ಸಾವಿರ ಸಂಬಳ ಸಿಗ್ತಾ ಇದೆ, ಐವತ್ತು ಸಾವಿರ ಸಿಗ್ತಾ ಇದೆ, ಒಂದೂವರೆ ಲಕ್ಷ ಸಿಗ್ತಾ ಇದೆ, ಆದರೆ ನಾನು ಏನೂ ಕೂಡ ಉಳ್ಸೋಕ್ಕಾಗ್ತಾ ಇಲ್ಲ. ಹಾಗಾದರೆ ನಾವು ಹಣವನ್ನು ಉಳಿಸಿ ಯಾವ ರೀತಿ ಶ್ರೀಮಂತರಾಗಬೇಕು? ಮತ್ತು ಇನ್ನೂ ಕೆಲವರು ಹೇಳ್ತಾರೆ ನನಗೆ ಒಂದೂವರೆ ಲಕ್ಷ ಸಿಗ್ತಾ ಇದೆ, ಆದರೆ ಹೋಮ್ ಲೋನ್ ಕಟ್ತೀನಿ ಮತ್ತು ಇ ಎಮ್ ಐ ಕಟ್ತೀನಿ, ರೆಂಟಿಗೆ ಸಾಲ್ತಾ ಇಲ್ಲ, ಈ ರೀತಿ ಇಡೀ ದುಡ್ಡನ್ನು ಖರ್ಚು ಮಾಡಿ ಎಲ್ಲವನ್ನು ಕೂಡ ಕಳ್ಕೊತಾ ಇದ್ದೀವಿ. ಹಾಗಾದರೆ ನಾವು ಮುಂದಕ್ಕೆ ಶ್ರೀಮಂತರಾಗೋದಕ್ಕೆ ಸಾಧ್ಯನೇ ಇಲ್ವಾ? ನಮ್ಮ ಮುಂದೆ ಕೆಲವು ಡೇಟಾಗಳು ಹೇಳ್ತವೆ, ಐವತ್ತು ಸಾವಿರ ಮತ್ತು ಇಪ್ಪತ್ತೈದು ಸಾವಿರ ತೆಗೆದುಕೊಂಡಿರುವಂತಹ ಕೆಲವು ವ್ಯಕ್ತಿಗಳು ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ ಮತ್ತು ಲಕ್ಷಾಧಿಪತಿಗಳು ಆಗಿದ್ದಾರೆ ಅಂತ. ಹಾಗಾದರೆ ಇದು ಸಾಧ್ಯನಾ? ಅವರೆಲ್ಲ ಯಾವ ರೀತಿ ದುಡ್ಡು ಮಾಡಿರ್ಬೋದು ಮತ್ತು ಯಾವ ರೀತಿ ಶ್ರೀಮಂತರಾಗಿರ್ಬೋದು? ನಾವುಗಳು ಕೂಡ ಈ ರೀತಿ ಬದಲಾಗೋದಕ್ಕೆ ಸಾಧ್ಯನಾ ಇಲ್ವಾ? ಈ ಎಲ್ಲ ವಿಚಾರಗಳ ಬಗ್ಗೆ ನಾವಿವತ್ತು ತಿಳಿತಾ ಹೋಗೋಣ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ತಜ್ಞರು ಮತ್ತು ನಾಲೆಡ್ಜ್ ಬೆಲ್ ಅಕಾಡೆಮಿಯ ಸಂಸ್ಥಾಪಕರು ಆಗಿರ್ತಕ್ಕಂಥ ವಿನೋದ್ ತಂತ್ರಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
Okay sir. Sir, ಹಾಗಾದರೆ ಈ ಕಡಿಮೆ ಸ್ಯಾಲ್ರಿ ತಗೊಳ್ಳುವಂಥ ಮಧ್ಯಮ ವರ್ಗದ ಯುವ ಜನರು ಮತ್ತು ಒಂದು ಕುಟುಂಬ ಫ್ಯಾಮಿಲಿ ಯಾವ ರೀತಿ ದುಡ್ಡು ಮಾಡ್ಬೋದು ಸರ್, ಮತ್ತು ಯಾವ ರೀತಿ ಅವರು ಸೇವ್ ಮಾಡಬೇಕು ಅಮೌಂಟ್ನ?
ಸೊ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಅದರಲ್ಲಿ ಮಧ್ಯಮ ವರ್ಗ ಅಂತಲೂ ಒಂದು ಹಾಕ್ಬಿಟ್ಟಿದ್ದೀರಾ. ಸೊ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ಕಮ್ ಎಷ್ಟಿದೆ ಅದು ಇಂಪಾರ್ಟೆಂಟ್, ಆದರೆ ಆ ಇನ್ಕಮಿಂದ ಎಷ್ಟು ನೀವು ಸೇವ್ ಮಾಡಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಅದು ತುಂಬ ಇಂಪಾರ್ಟೆಂಟ್. ಸೊ ಒಬ್ಬರದ್ದು ಇನ್ಕಮ್ ಒಂದು ಲಕ್ಷ ಇರ್ಬೋದು, ಐವತ್ತು ಸಾವಿರ ಇರ್ಬೋದು, ಇಪ್ಪತ್ತೈದು ಸಾವಿರ ಇರ್ಬೋದು.
ಹ್ಞೂ
ಓಕೆ, ಸೊ ಈ ಒಂದು ದುಡ್ಡಿಂದ ಅವರು ಎಷ್ಟು ಉಳಿತಾಯ ಮಾಡ್ತಾರೆ, ಆ ಉಳಿತಾಯ ಮಾಡಿ ಇಟ್ಕೊಂಡ್ರೆ ಯೂಸ್ ಇಲ್ಲ. ಸೊ ನಾವು ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ, ಕರೆಕ್ಟ್? ಬಟ್ ದುಡ್ಡೂ ನಮಗೋಸ್ಕರ ಕೆಲಸ ಮಾಡಬೇಕು. ಇದು ಹೇಳಿದಷ್ಟು ಸುಲಭನಾ ಸರ್ ಅಂತ ಕೇಳಿದ್ರೆ ಇಲ್ಲ. ಓಕೆ, ಯಾಕೆಂತೇಳಿದ್ರೆ ನಿಮಗೆ ಒಂದು ಪ್ರತಿಯೊಂದು ಫ್ಯಾಮಿಲಿಗೆ ಒಂದು ಲೆವೆಲಲ್ಲಿ ಖರ್ಚಿರುತ್ತೆ. ಆ ಖರ್ಚಿಗಿಂತ ಮೇಲೆ ಹೋದಾಗ ಮಾತ್ರ ನಿಮಗೆ ಸೇವಿಂಗ್ಸ್ ಆಗೋದು, ಕರೆಕ್ಟ್?
ಹೌದು.
ಆ ಸೇವಿಂಗ್ಸನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು.
ಒಂದು. ಸೆಕೆಂಡ್, ಈ ತುಂಬ ಜನ ಈ ಒಂದು ಉಳಿತಾಯ ಅಂತ ಹೇಳೋ ಒಂದು ಪದವನ್ನು ತುಂಬ ಒಂದು ಒಂದು ರಾಂಗ್ ಆಗಿ ತಗೊಂಡಿದ್ದಾರೆ. ಓಕೆ, ಸೆಕೆಂಡು, ತುಂಬ ಕಂಪ್ನಿಗಳು ಇದನ್ನು ತುಂಬ ಒಂದು marketing point of view use ಮಾಡ್ತಾರೆ. For example, say buy one get one free ಅಂತ ಇರುತ್ತೆ.
ಹೌದು. ಹ್ಞೂ.
ಸೊ ನಾವು ಮಾರ್ಕೆಟಿಗೆ ಹೋಗ್ತೀವಿ, ಓ ನೋಡ್ತೀವಿ, ಓ ತುಂಬ ಚೆನ್ನಾಗಿದೆ, buy one get one free, ನಾನು ಉಳಿತಾಯ ಮಾಡ್ತಾ ಇದ್ದೀನಿ ಅಂತ ತಗೊಳ್ಳಿ ಅಂತೇಳಿ ಫಿಫ್ಟಿ ಪರ್ಸೆಂಟ್ ಆಫ್, ಓಕೆ, ಉಳಿಸಿ ಎರಡು ಸಾವಿರ ರೂಪಾಯಿ ಉಳಿಸಿ ಅಂತ ಇರುತ್ತೆ. ಸೊ ಈ ಉಳಿತಾಯಕ್ಕೂ ನಾವೀಗ ಮಾತಾಡ್ತಾ ಇರೋ ಉಳಿತಾಯಕ್ಕೂ ಡಿಫ್ರೆನ್ಸ್ ಇದೆ. ನಾನಿದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಎಲ್ಲ ದೊಡ್ಡ ಕಂಪ್ನಿಗಳ ಕಣ್ಣು ಏನಿದೆ ಅದು ಮಿಡಲ್ ಕ್ಲಾಸ್ ಜನರ ಕಿಸೆ ಮೇಲೆ ಇದೆ.
ಓಹೋ.
ಯಾಕೆ ಅಂತ ಹೇಳಿದ್ರೆ, ಸೊ ನೀವು ಯಾವುದೇ ಅಡ್ವರ್ಟೈಸ್ಮೆಂಟ್ ನೋಡಿ, ಸೊ ಅದನ್ನೇನೋ ತಗೊಂಡ್ರು, ಫ್ರಿಜ್ ತಗೊಂಡ್ರು ಫ್ಯಾಮಿಲಿ ತುಂಬ ಖುಷಿಯಾಗಿದೆ, ಕಾರ್ ತಗೊಂಡ್ರು ಫ್ಯಾಮಿಲಿ ತುಂಬ ಖುಷಿಯಾಗಿದೆ, ಇದೇ ಅಡ್ವರ್ಟೈಸ್ಮೆಂಟ್ಗಳು ಬರೋದು. ಸೊ ಆ ಮಿಡಲ್ ಮ್ಯಾನ್ ಏನು ಎಣಿಸ್ತಾನೆ, ಓ ಖುಷಿ ತಗೋಬೇಕಾದ್ರೆ ನಾನು ಕಾರಲ್ಲೇ ಆ ಕಾರೇ ತಗೋಬೇಕು, ನನ್ನ ಖುಷಿ ನನ್ನ ಫ್ಯಾಮಿಲಿ ಖುಷಿಯಲ್ಲಿ ಇರಬೇಕಾದ್ರೆ ಈ ಫ್ರಿಜ್ಜೇ ತಗೋಬೇಕು, ಸೊ ನನಗೆ ಅಗತ್ಯ ಇದೆಯಾ ಇಲ್ವಾ ನೋಡದೆ ಅದನ್ನು ಅವರು ಬೈ ಮಾಡ್ತಾ ಹೋಗ್ತಾರೆ. ಸೊ ಇವ್ರದ್ದೇನಾಗಿದೆ, ಫೈನಾನ್ಷಿಯಲ್ ಡೆಫಿಸಿಟ್ ಅಂತ ಹೇಳ್ತೀವಿ ನಾವು. ಡೆಫಿಸಿಟ್ ಅಂತ ಹೇಳಿದ್ರೆ ಇವ್ರದ್ದು ಇನ್ಕಮ್ ಒಂದು ಲಕ್ಷ, ಎಕ್ಸ್ಪೆನ್ಸಸ್ ಒಂದು ಕಾಲು ಲಕ್ಷ, ಇಪ್ಪತ್ತೈದು ಸಾವಿರ ರೂಪಾಯಿ ಆಚೆಯಿಂದ ತರಬೇಕು. ನೀವು ಸೇವಿಂಗ್ ಮಾಡ್ತಾದ್ರು ಹೇಳ್ತಾ ಇದ್ದೀರಾ, ಸೊ ಆಚೆಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ತರಬೇಕು. ಸೊ ಇಂಥ ಒಂದು ಪರಿಸ್ಥಿತಿಗಳು ಬರುತ್ತೆ. ಸೊ ಇದಕ್ಕೆ ಆನ್ಸರ್ ಏನು ಅಂತ ಹೇಳಿದ್ರೆ, ನೀವು ಫಸ್ಟು ಕುತ್ಕೊಂಡು ನಿಮ್ಮ ಒಂದು ಬಜೆಟ್ ಮಾಡಬೇಕು.
ಹ್ಞೂ
ಓಕೆ, ತುಂಬ ಬೋರಿಂಗ್ ಇರ್ಬೋದು ನಾನು ಹೇಳ್ತಾ ಇರೋದು, ಬಟ್ ನೀವು ನೀವು ಡಿಸೈಡ್ ಮಾಡಿ ನಿಮಗೆ ಇದೇ ಜೀವನ ನಡ್ಕೊಂಡು ಹೋಗ್ಬೇಕಾ ಅಥವಾ ನನಗೊಂದು ಬಜೆಟ್ ಮಾಡಿ ನನಗೆ ಇನ್ಕಮ್ ಎಷ್ಟು, ಎಕ್ಸ್ಪೆನ್ಸಸ್ ಎಷ್ಟು, ಇದು ನೋಡಬೇಕು. ತುಂಬ ಜನರಿಗೆ ಅವರ ಇನ್ಕಮೇ ಗೊತ್ತಿಲ್ಲ, ತುಂಬ ಜನರಿಗೆ ಅವ್ರಿಗೆ ಇನ್ಕಮ್ ಗೊತ್ತಿದೆ ಬಟ್ ಎಕ್ಸ್ಪೆನ್ಸಸ್ ಗೊತ್ತಿಲ್ಲ.
ಹ್ಞೂ ಓಕೆ.
ಸೊ ಇನ್ಕಮು ಎಕ್ಸ್ಪೆನ್ಸಸ್ ಗೊತ್ತಿಲ್ಲದೆ ಇರಬೇಕಾದ್ರೆ ನೀವು ಸೇವಿಂಗ್ಸ್ ಹೇಗೆ ಮಾಡ್ತೀರಾ?
ಹ್ಞೂ
ಓಕೆ, ಸೊ ಸೊ ಇದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದ್ರೆ, ನೀವು ಒಂದ್ಸಲ ಕೂತ್ಕೊಂಡು ನಿಮ್ಮದು ಇನ್ಕಮ್ ಎಷ್ಟಿದೆ, ಖರ್ಚು ಎಷ್ಟಿದೆ, ಇದರಲ್ಲಿ ದುಂದು ವೆಚ್ಚಗಳೆಷ್ಟಿದೆ, ಇದನ್ನು ನಾನು ನೋಡ್ಕೋಬೇಕು. ಸೊ ಇದರಿಂದ ಏನಿದೆ, ನೀವು ಹೇಳ್ದಂಗೆ ಕೆಲವರಿಗೆ ಒಂದು ಲಕ್ಷ ಇನ್ಕಮ್ ಇರುತ್ತೆ, ಬಟ್ ಎಲ್ಲ ಅವರು ಖರ್ಚು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಓಕೆ, ಇಂಪಲ್ಸಿವ್ ಬೈಯಿಂಗ್, ಬೇಕಾ ಬೇಡವಾ ನೋಡದೆ ನೋಡೋದಿಲ್ಲ.
ಹ್ಞೂ ನೋಡಲ್ಲ.
ಓಕೆ, ಸೊ ಇಂಗ್ಲೀಷಲ್ಲಿ ಹೇಳ್ತೀನಿ.
Okay,
So if you buy if you keep buying something which you don't want, you may end up selling that you actually want. Okay, ನೀವು ಏನು ಬೇಕು ಏನು ಬೇಡ ಅದನ್ನು ತೆಗೊಂಡ್ಕೊಳ್ದು ಹೋಗ್ತಾ ಇದ್ದರೆ ಏನು ನಿಮ್ಗೆ ಬೇಕಾಗತ್ತೆ ಅದನ್ನೂ ಸೇಲ್ ಮಾಡೋ ಪರಿಸ್ಥಿತಿಗಳು ಬರ ಬರುತ್ತೆ.
ಬರ್ಬೋದು.
ಓಕೆ, ನಿಮ್ಗೊಂದು ನಿಮ್ಮದೊಂದು ಮನೆ ಇದೆ, ಅದು ಸೇಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ ನಿಮಗೆ, ಬಟ್ ಸಾಲ ಹೆಚ್ಚಾದ ಕೂಡಲೇ ಅದನ್ನು ಸೇಲ್ ಮಾಡೋ ಒಂದು ಪರಿಸ್ಥಿತಿ ಬರ್ಬೋದು. ಸೊ ಇದರಿಂದ ನಾವು ಸ್ವಲ್ಪ ಮೇಲೆ ಬರಬೇಕಾಗುತ್ತೆ. ಸೊ ಇದು ಥಿಯರಿಟಿಕಲಿ ಹೇಳಲಿಕ್ಕೆ ಸುಲಭ ಸರ್, ಮಾಡಲಿಕ್ಕೆ ಕಷ್ಟ ಅಂತ ನೀವು ಹಾಗೆ ಎಣಿಸ್ಕೊಂಡು ನಾನು ಹೇಳಿದ್ದು ಮಾಡದೇ ಇದ್ರೂ ನಿಮಗೆ ಕಷ್ಟ ಆಗುತ್ತೆ. ಸೊ ಮಾಡಿ, ಟ್ರೈ ಮಾಡಲಿಕ್ಕೆ ಏನೂ ತಪ್ಪಿಲ್ಲ. ಸೊ ನಿಮ್ಮದು ಇನ್ಕಮ್ಮು ಎಕ್ಸ್ಪೆನ್ಸಸ್ಸನ್ನು ಒಂದು ಕರೆಕ್ಟಾಗಿ ಬರ್ಕೊಂಡು ಎಷ್ಟು ಸೇವ್ ಮಾಡ್ತಾಯಿದ್ದೀನಿ ಅದು ನೋಡಿ.
ಓಕೆ ಸರ್, ಹಾಗಾದರೆ ಎಷ್ಟನ್ನು ಸೇವ್ ಮಾಡಬೇಕು ಮತ್ತು ಮತ್ತು ಎಷ್ಟನ್ನು ಇನ್ವೆಸ್ಟ್ ಮಾಡಬೇಕು? ಒಂದು ಫ್ಯಾಮಿಲಿ ಯಾವ ರೀತಿ ಒಂದು ಆ ಸ್ಯಾಲ್ರಿನ ಪರ್ಟಿಕ್ಯುಲರ್ ಸ್ಯಾಲ್ರಿನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ಹೇಳ್ತೀರಾ ಸರ್?
ಸೊ ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಸಿ ಒಬ್ಬೊಬ್ಬರದ್ದು ಪರಿಸ್ಥಿತಿಗಳು ಒಂದೊಂದು ರೀತಿ ಇರುತ್ತೆ. ಸೊ ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಮೆಂಟಾಲಿಟಿ ಚೇಂಜ್ ಮಾಡ್ಕೋಬೇಕು.
ಓಕೆ
ಓಕೆ, ಏನು ನಮಗೆ ಇಷ್ಟರವರೆಗೆ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಕಲಿಸ್ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ಉಳಿತಾಯದ್ದು ಫಾರ್ಮುಲಾ ಏನು ಅಂತ ನೀವು ಯಾರಿಗಾದರೂ ಕೇಳಿದ್ರೆ ಅವ್ರು ಹೇಳೋದೇನು, income minus expenditure is equal to savings.
Savings.
ಆದಾಯ ಬರುತ್ತೆ, ಅದರಿಂದ ಖರ್ಚು ಹೋಗುತ್ತೆ, ಖರ್ಚಿಂದ ಉಳಿತಾಯ ಆಗುತ್ತೆ ಅಂತ ಹೇಳೋದು. ಈ ಫಾರ್ಮುಲಾ ಏನಿದೆ, ನಾನು ಕೆಲವು ತಜ್ಞರದ್ದು ಬುಕ್ ಓದ್ತಾ ಇದ್ದೆ, ಅದರಲ್ಲಿ ಹೇಳ್ತಾರೆ ಈ ಫಾರ್ಮುಲಾ ವರ್ಕ್ ಆಗೋದಿಲ್ಲ.
ಹ್ಞೂ ಹ್ಞೂ
ಈ ಫಾರ್ಮುಲಾ ನೀವು ಮಾಡಿಕೊಂಡು ಕೂತ್ಕೊಂಡ್ರೆ ನಿಮ್ಮ ಸೇವಿಂಗ್ಸ್ ಆಗೋದಿಲ್ಲ, ನೀವು ಕರೆಂಟ್ ಒಂದು ಸಿಚುವೇಷನಿಂದ ಮೇಲೇನೂ ಹೋಗೋದಿಲ್ಲ. ಕರೆಕ್ಟ್? ಸೊ ಈ ಫಾರ್ಮುಲಾನು ಫಸ್ಟ್ ಚೇಂಜ್ ಮಾಡಬೇಕು. ಏನು ನಮ್ಮದು ಮೈಂಡ್ಸೆಟ್ ಚೇಂಜ್ ಆಗಬೇಕು, ಥಿಂಕಿಂಗ್ ಸ್ಟೈಲ್ ಚೇಂಜ್ ಆಗಬೇಕು. ಓಕೆ, ಏನು income minus savings is equal to expenditure ಆಗಬೇಕು.
ಮೊದಲು ಸೇವ್ ಮಾಡಿ ಆಮೇಲೆ ಖರ್ಚು ಮಾಡಿ.
ಮೊದಲು ಸೇವ್ ಮಾಡಿ, ನಿಮ್ಮ ಸೇವಿಂಗ್ಸೇ ನಿಮ್ಮ ಮೊದಲ ಖರ್ಚು, ಸೇವಿಂಗ್ಸೇ ಉಳಿತಾಯವೇ ನಿಮ್ಮ ಮೊದಲ ಖರ್ಚು.
ಓಕೆ ಓಕೆ ನಿಮ್ಮ ಮೊದಲು
ಸರ್ ಈಗ ಮಾಡಿದ್ರೆ ಏನಾಗುತ್ತೆ, ಮಾಡೋದಿಲ್ಲ ನಾನು, ಏನಾಗುತ್ತೆ ಅಂತ ನೀವು ಕೇಳಿದ್ರೆ, ಸೊ ಏನೂ ಆಗೋದಿಲ್ಲ, ಸದ್ಯಕ್ಕೆ ಏನೂ ಆಗೋದಿಲ್ಲ. ಬಟ್ ನೀವು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ನೀವು ಹಿಂದೆ ನೋಡ್ತೀರಾ, ಓ ಸರ್ ನಾನು ಇಪ್ಪತ್ತು ವರ್ಷದಿಂದ ಏನು ಮಾಡಿದೆ ಅಂತ ನೋಡಿದಾಗ, ನೀವು ಕೆಲಸ ಮಾಡಿದ ಮಾತ್ರ, ಬೆಳಿಗ್ಗೆ ಎದ್ದು ಸಂಜೆ ತನಕ ಕೆಲಸ ಮಾಡಿದ್ರಿ, ಮನೆಗೆ ಹೋದ್ರಿ, ವಾಪಸ್ ಬೆಳಗ್ಗೆ ಓದ್ಕೊಂಡ್ಬಂದ್ರಿ, ವಾಪಸ್ ಕೆಲಸ ಮಾಡಿದ್ರಿ, ಇದೆಲ್ಲ ಮಾಡಿದ್ರಿ. ಬಟ್ ಲಾಸ್ಟ್ ಟ್ವೆಂಟಿ ಇಯರ್ಸಲ್ಲಿ ಸೇವಿಂಗ್ಸ್ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ. ಈ ಪ್ರಶ್ನೆ ನೀವು ನಿಮಗೆ ಕೇಳ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ ಅಂತ ಕಾಣುತ್ತೆ, ಬಟ್ ನಿಮ್ಮ ಮಕ್ಕಳು ನಿಮಗೆ ಕೇಳಿದ್ರೆ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕೆಲಸ ಮಾಡಿದ್ರಿ ಏನು ಮಾಡಿದ್ರಿ ಅಂತ ಕೇಳಿದ್ರೆ ನಿಮಗೆ ಸ್ವಲ್ಪ ನೋವಾಗುತ್ತೆ.
ಕೇಳಿದ್ರೆ ಅದರಂತೆ. ಹೌದೌದು
ಸೊ ಅದಕ್ಕೋಸ್ಕರ ನೀವು ಫಸ್ಟ್ ಇದನ್ನು ಮಾಡಬೇಕು. ಸೆಕೆಂಡ್ ನೀವು ಕೇಳ್ದಂಗೆ ಎಷ್ಟು ಪರ್ಸೆಂಟೇಜ್ ಮಾಡಬೇಕು ಅಂತೇಳಿ. ಪರ್ಸೆಂಟೇಜ್ ತುಂಬ ಒಂದು ಹೇಳಲಿಕ್ಕೆ ಸುಲಭ, ಬಟ್ ತುಂಬ ಒಬ್ಬೊಬ್ರದ್ದು ಒಂದು ಒಂದೊಂದು ಡೈರೆಕ್ಷನ್ ಇರುತ್ತೆ.
ಹೌದು
ಬಟ್ ಜನ್ರಲಿ ನಾವೇನು ಹೇಳ್ತೀವಿ, fifty percent of your income ಏನಿದೆ ಅದು ನಿಮ್ಮ ಬೇಸಿಕ್ ರಿಕ್ವೈರ್ಮೆಂಟಿಗೆ ಹೋಗುತ್ತೆ. School fees, rent, electricity bill, ನಿಮ್ಮದು ಮನೆ ಗ್ರಾಸರಿ, ಇದಕ್ಕೆಲ್ಲ ಹೋಗುತ್ತೆ. ತರ್ಟಿ ಪರ್ಸೆಂಟ್ ನಿಮಗೆ ಸ್ವಲ್ಪ ಲಕ್ಸುರಿ ಟೈಪ್, ಲಕ್ಸುರಿ ಅಂತೇಳಿ ತುಂಬ ಹೈಫೈ ಅಂತ ಹೇಳ್ತಾ ಇಲ್ಲ, ಒಂದು ಕಾಮನ್ ಮ್ಯಾನಿಗೆ ಲಕ್ಸುರಿ ಅಂತ ಹೇಳಿದ್ರೆ ಒಂದು ಡೀಸೆಂಟ್ ಆಗಿರೋ ಒಂದು ಮನೆ ಅಥವಾ ಒಂದು ಟೂರಿಗೆ ಎಲ್ಲಾದರೂ ಹತ್ತಿರ ಕರ್ಕೊಂಡು ಹೋಗೋದು, ಇದೆಲ್ಲ ಲಕ್ಸುರಿಯಲ್ಲಿ ಬರುತ್ತೆ ಅವನಿಗೆ.
ಹೌದು.
ಟ್ವೆಂಟಿ ಪರ್ಸೆಂಟ್ ಏನಿದೆ ಅದು ಅವರು ಸೇವ್ ಮಾಡಿ ಇನ್ವೆಸ್ಟ್ ಮಾಡಬೇಕು. ಸೇವ್ ಮಾಡಿದ್ರೆ ಸಾಲದು, ಇನ್ವೆಸ್ಟು ಮಾಡಬೇಕು. So fifty thirty twenty rule is a thumb rule ಅಂತ ಹೇಳ್ತೀವಿ. ಇದು ಎಲ್ರಿಗೂ ಆಗುತ್ತಾ? ಕೆಲವರು ಮನೇಲಿ ಏನು ಕೊಡಲಿಕ್ಕಿಲ್ಲದೆ ಇರ್ಬೋದು, ಯಂಗ್ಸ್ಟರ್ ಇದ್ದಾರೆ, ಓಕೆ ಸ್ವಲ್ಪ ಸಂಬಳ ಬರ್ತಾ ಇದೆ, ಮನೆಗೆ ಏನು ಕೊಡಲಿಕ್ಕಿಲ್ಲ, ಅವರು ಎಂಬತ್ತು ತೊಂಬತ್ತು ಪರ್ಸೆಂಟ್ ಸೇವ್ ಮಾಡ್ಬೋದು. ಕೆಲವ್ರಿಗೆ ಮನೆ ಕಟ್ಟಲಿಕ್ಕೆ ಇದು ಕೊಡಲಿಕ್ಕಿದೆ, ಹತ್ತು ಪರ್ಸೆಂಟು ಸೇವ್ ಆಗಲಿಕ್ಕಿಲ್ಲ. ಸೊ ಅದು ನೋಡ್ಕೊಂಡು ಬೇಕಾಗತ್ತೆ. ಒಂದು ಇನ್ನೊಂದೇನು ಅಂತ ಹೇಳಿದ್ರೆ, ನಿಮ್ಮದು ಇನ್ಕಮ್ ಎಷ್ಟು ಅದರ ಮೇಲೆ ನಾನು ಅದಕ್ಕೆ ರಿಚ್ ಆಗ್ತಾ ಇಲ್ಲ ಅಂತ ಹೇಳೋದು ತಪ್ಪಾಯಿತು, ತಪ್ಪಾಗುತ್ತೆ. ಓಕೆ, ನಿಮ್ಮ ಎಷ್ಟು ಸೇವ್ ಮಾಡ್ತಾ, ಇನ್ಕಮ್ ಎಷ್ಟಿದೆ ಹೌದು ಬೇಕು, ಬಟ್ ಅದರಲ್ಲಿ ಎಷ್ಟು ಸೇವ್ ಮಾಡ್ತಾ ಇದ್ದೀರಾ ಅದೂ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಆ್ಯಂಡ್ ಸೇವ್ ಮಾಡಿದ್ದು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಇಲ್ವಾ ಅದೂ ಇಂಪಾರ್ಟೆಂಟ್ ಆಸ್ಪೆಕ್ಟ್.
ಓಕೆ ಸರ್, ಹಾಗಾದರೆ ಸೇವ್ ಮಾಡಿದ್ದನ್ನು ಸುಮ್ಮನೆ ಸೇವಿಂಗ್ ಅಕೌಂಟಲ್ಲಿ ಇಡೋದ್ರ ಬದಲು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತೀರಿ. ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಅವರು ಫಿಕ್ಸ್ಡ್ ಡೆಪಾಸಿಟ್ ಇಡಬೇಕಾ ಅಥವಾ ರಿಕರಿಂಗ್ ಡೆಪಾಸಿಟ್ ಮಾಡಬೇಕಾ, ಮತ್ತು ಇದಕ್ಕೇನಾದರೂ ಬೇರೆ ಬೇರೆ ದಾರಿಗಳಿದಾವ?
ಸೊ ಈ ಪ್ರಶ್ನೆಗೆ ಒಂದು ಆನ್ಸರ್ ಏನು ಅಂತ ಹೇಳಿದ್ರೆ, ನನಗೆ ಒಂದು ತ್ರೀ ಬಕೆಟ್ ಥಿಯರಿ ಅಂತ ಹೇಳೋದು ನೆನಪು ಬರ್ತಾ ಇದೆ.
Okay
Okay, three bucket theory ಅಂತ ಹೇಳಿದ್ರೆ ನಿಮ್ಮ ಒಂದು ಇನ್ಕಮ್ ಏನಿದೆ ಅದು ಹೇಗೆ ಡಿವೈಡ್ ಆಗಬೇಕು ಅಂತ ಹೇಳೋ ಒಂದು ಪ್ರಶ್ನೆಗೆ ಆನ್ಸರ್ ಇದು.
okay
So three bucket theory ಅಂತ ಹೇಳಿದ್ರೆ ಒಂದು ರಿಸ್ಕ್ ಬಕೆಟ್, ಓಕೆ ಅಂತ ಹೇಳ್ತಾರೆ. Second one income bucket, sorry so first one risk bucket, second one safe bucket, okay, third one ಏನಿದೆ ಇದು dream bucket.
okay okay
Okay, so ಅರ್ಥ ಮಾಡ್ಕೊಳ್ಳೋಣ ಈಗ ಒಂದೊಂದೇ. ಸೊ ರಿಸ್ಕ್ ಬಕೆಟ್ ಅಂತ ಹೇಳಿದ್ರೆ ಆ ರಿಸ್ಕ್ ಬಕೆಟ್ ನೀವು ಇನ್ಕಮ್ ಏನಿದೆ ಅದರದ್ದು ಒಂದು ಸೇ ಟ್ವೆಂಟಿ ಪರ್ಸೆಂಟ್ ಪೋರ್ಷನು ಈ ರಿಸ್ಕ್ ಬಕೆಟ್ಗೆ ಹೋಗ್ತಾ ಇರಬೇಕು.
ಹ್ಞೂ ಓಕೆ
ಓಕೆ, ಟ್ವೆಂಟಿ ಪರ್ಸೆಂಟಾ ಟೆನ್ ಪರ್ಸೆಂಟಾ ಆ ರಿಸ್ಕ್ ಬಕೆಟಿಗೆ ಹೋಗ್ತಾ ಇರಬೇಕು. ಈ ರಿಸ್ಕ್ ಬಕೆಟಿದ್ದು ನೇಚರ್ ಏನು ಅಂತ ಹೇಳಿದ್ರೆ ಇದು ನಿಮಗೆ ಹನ್ನೆರಡು ಹದಿನೈದು ಪರ್ಸೆಂಟ್ ರಿಟರ್ನ್ ಕೊಳ್ಳೋ ಒಂದು ಕೆಪಾಸಿಟಿ ಹೊಂದಿದೆ ವರ್ಷಕ್ಕೆ.
ವಾರ್ಷಿಕ ಓಕೆ
ಓಕೆ, ಲಾಂಗ್ ಟರ್ಮಲ್ಲಿ ವರ್ಷಕ್ಕೆ ಹೊಂದಿದೆ. ಸೊ ಇದರಲ್ಲಿ ಏನೇನು ಬರುತ್ತೆ ಸರ್, ಈಗ ನೀವು ರಿಸ್ಕ್ ಬಕೆಟಲ್ಲಿ ಏನೇನು ಇನ್ವೆಸ್ಟ್ಮೆಂಟ್ ಪ್ರಾಡಕ್ಟ್ಸ್ ಬರುತ್ತೆ ಅಂತ ಕೇಳ್ಬೋದು.
ಓಕೆ
ರಿಸ್ಕ್ ಬಕೆಟಲ್ಲಿ ಸೇ ಶೇರ್ ಮಾರ್ಕೆಟ್ ಬರುತ್ತೆ, ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಬರುತ್ತೆ, ಓಕೆ, ಹಾಗೆಯೇ ನಿಮ್ಮದು ರಿಯಲ್ ಎಸ್ಟೇಟ್ ಬರುತ್ತೆ, ಹಾಗೆಯೇ ನೀವು ಯಾರಿಗಾದರೂ ಬಿಸ್ನೆಸ್ಗೋಸ್ಕರ ದುಡ್ಡು ಕೊಡ್ತಾ ಇದ್ದೀರಿ, ಬಡ್ಡಿ ಕಲೆಕ್ಟ್ ಮಾಡ್ತಾ ಇದ್ದೀರಾ ಆದರೆ ಅದೂ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಸೊ ಬೇಸಿಕ್ಲಿ ರಿಸ್ಕ್ ಇರೋ ವಿಷಯಗಳು.
ಹೌದೌದು.
ಓಕೆ, ಸೊ ನೀವು ಆಟೋಮೆಟಿಕ್ಲಿ ರಿಸ್ಕ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ರಿಟರ್ನ್ಸ್ ಹೆಚ್ಚಿರುತ್ತೆ, ನೀವು ತಗೊಳ್ತೀರ. ಸೊ ಈ ಒಂದು ಬಕೆಟಲ್ಲಿ ಹಾಕಿರೋ ದುಡ್ಡು ಆರರಿಂದ ಏಳು ವರ್ಷಕ್ಕೆ ಡಬಲ್ ಆಗೋ ಚಾನ್ಸಸ್ಗಳಿದೆ.
ಓಕೆ
ಯಾಕಂದರೆ ಹನ್ನೆರಡು ಪರ್ಸೆಂಟ್ ಅಂತ ಹೇಳಿದ್ರೆ ಅದು every six five years to six years double ಆಗುತ್ತೆ. ಓಕೆ, ಚಾನ್ಸಸ್ ಇದೆ, ಪ್ರೊಬಬಿಲಿಟಿ ಇದೆ.
ಹ್ಞೂ ಓಕೆ
ಓಕೆ, ಸೊ ನೀವು ಅದಕ್ಕೋಸ್ಕರ ನೀವು ಕಡಿಮೆ ಆಗ್ತಾ ಇದ್ದೀರಿ, ಇದರಲ್ಲಿ ನೀವು ಫುಲ್ ಆಗ್ತಾ ಇಲ್ಲ, ಸೊ ಕಡಿಮೆ ಆಗ್ತಾ ಇದ್ದೀರಾ.
ಹೌದು ಹೌದು.
ಸೊ ಇದು ರಿಸ್ಕ್ ಬಕೆಟ್. ಸೆಕೆಂಡ್ ಬಕೆಟ್ ಏನಿದೆ ಇದು ಸೇಫ್ ಬಕೆಟ್. ಸೇಫ್ ಬಕೆಟಲ್ಲಿ ಏನೇನು, ಸೇಫ್ ಬಕೆಟಿದ ನೇಚರ್ ಏನು ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಆರರಿಂದ ಏಳು ಪರ್ಸೆಂಟ್ ಮಾತ್ರ ರಿಟರ್ನ್ ಸಿಗುತ್ತೆ ಅಂತೇಳಿದ್ರೆ ಇದರಲ್ಲಿ ದುಡ್ಡು ಡಬಲ್ ಆಗಲಿಕ್ಕೆ ನಿಮಗೆ ಹನ್ನೆರಡು ವರ್ಷ ಹದಿಮೂರು ವರ್ಷ ಬೇಕು.
ಹ್ಞೂ Okay
For example fixed deposit, bank fixed deposit ಒಂದು ಆರು ಏಳು ಪರ್ಸೆಂಟ್ ಸಿಗ್ತಾ ಇದೆಯಾ ಆದರೆ ನಿಮಗೆ ಇದು ಡಬಲ್ ಆಗಲಿಕ್ಕೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ಬೇಕು. ಆದರೆ ಇದು ಸೇಫ್.
ಸೇಫ್.
ಇದರಲ್ಲಿ ಏನೇನು ಬರುತ್ತೆ ಸರ್ ಅಂತ ಕೇಳಿದ್ರೆ R D recurring deposit, fixed deposit, P P F, N S C, Sukanya Samriddhi Yojana, so ಇದೆಲ್ಲ ಇದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ಸೇಫ್ ಬಕೆಟ್. ಓಕೆ, ಸೊ ಇದರಲ್ಲಿ ದುಡ್ಡು ಹಾಕಬೇಕು. ಓಕೆ, ಲಾಸ್ಟ್ ಬಕೆಟ್ ಏನು?
Dream bucket.
Dream bucket. ಈಗ ಡ್ರೀಮ್ ಬಕೆಟ್ ಏನು ಅಂತ ನೀವು ಕೇಳಿದ್ರೆ, ಈ ಡ್ರೀಮ್ ಬಕೆಟಿದ ನೇಚರ್ ಏನು ಅಂತ ಹೇಳಿದ್ರೆ, ಇದರಲ್ಲಿ ನೀವು ದುಡ್ಡು ಹಾಕ್ತಾ ಇರ್ತೀರ, ದುಡ್ಡು ಡಬಲ್ ಆಗೋದು ಬಿಡಿ, ಹಾಕಿದ ದುಡ್ಡು ಇರೋದಿಲ್ಲ.
ಹ್ಞೂ
ಏನಿದು? ಇದು ಡ್ರೀಮ್ ಬಕೆಟ್ ಅಂತ ಹೇಳಿದ್ರೆ ನಿಮ್ಮ ಖರ್ಚಿನ ಬಕೆಟ್ ಇದು.
ನೀವು ಮಾಲ್ಗಳಿಗೆ ಹೋಗ್ತೀರಾ, ನೀವು ಹೊರಗೆ ಹೋಗ್ತೀರಾ, ನೀವು ತಿರುಗಾಡ್ಲಿಕ್ಕೆ ಹೋಗ್ತೀರಾ, ವೀಕೆಂಡ್ ವೀಕೆಂಡ್ ಪಾರ್ಟಿ ಮಾಡ್ತೀರಾ. ಈ ಬಕೆಟಲ್ಲಿ ಹಾಕಿದಷ್ಟು ದುಡ್ಡು ಹೋಗ್ತಾ ಇರುತ್ತೆ. ಈ ಬಕೆಟಿಗೊಂದು ಕೆಳಗೆ ಹೋಲಿದೆ.
ಒಬ್ಬ ವ್ಯಕ್ತಿ ಎಷ್ಟೊತ್ತು ಅಂತ ದುಡಿಬೇಕು, ಅದು ಅವನಿಗೂ ಸ್ವಲ್ಪ ಮನರಂಜನೆ, ಹೋಗೋದು, ಖರ್ಚು ಮಾಡಬೇಕು, ತಿನ್ನಬೇಕು, ಮಾಡಬೇಕು ಅಂತ ಇರುತ್ತೆ.
ಹೌದು, ಕರೆಕ್ಟು ಕರೆಕ್ಟ್ ಮನೋರಂಜನೆ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ಎಲ್ಲ ಮನೋರಂಜನೆಗೆ ಹಾಕಿದ್ರೆ ಓಕೆ ಏನಾಗುತ್ತೆ, ದುಡ್ಡಿದ್ದಾಗ ಬಿರಿಯಾನಿ, ಇಲ್ದಿದ್ರೆ ಗಂಜಿ ಊಟ.
ಹೌದು, ದೊಡ್ಡ ಸಾಲಗಾರನ. ಹೌದು,
ಓಕೆ, ಹಂಗೆ ಆಗಬಾರ್ದು. ಸೊ ಇದನ್ನು ಪ್ಲ್ಯಾನ್ ಮಾಡಿ ಹಾಕಬೇಕು. ಸೊ ಇದರಿಂದ ದುಡ್ಡು ಹೊರಗೆ ಹೋಗ್ತಾ ಇರುತ್ತೆ. ಸೊ ಈ ಒಂದು ಇಲ್ಲ ಸರ್ ನನಗೆ ನನಗೆ ಇವತ್ತೇ ಜೀವನ ಇರೋದು, ನಾಳೆ ಇಲ್ಲ, ನಾನು ಇವತ್ತೇ ಆರಾಮ್ ಮಾಡ್ತೀನಿ, ಅದು ನಿಮ್ಮ ನಿಮ್ಮ ಪರ್ಸ್ನಲ್ ಒಂದು ಡಿಸಿಷನ್. ಓಕೆ, ಸೊ ನನಗೆ ಡಿಸಿಪ್ಲಿನ್ ಆಗಿರಬೇಕು, ನನಗೆ ವೆಲ್ತ್ ಕ್ರಿಯೇಷನ್ ಮಾಡಬೇಕು, ನನಗೆ ಫ್ಯೂಚರ್ ಬಗ್ಗೆ ಚಿಂತೆ ಇದೆ ಅಂತ ಆದರೆ ಇದು ಮಾಡಬೇಕು. ಇಲ್ಲ ಸರ್ ನನಗೆ okay okay no problem. Okay, so ಅವರವರ ಸೆಲೆಕ್ಷನ್ ಇದು ಇದು there is no compulsion. ಯಾಕಂದರೆ ಅವರ ದುಡ್ಡು, ಅವರ ಇನ್ಕಮು, ಅವರ ಒಂದು ಡಿಸಿಷನ್ ಅದು. ಓಕೆ, ಅದಕ್ಕೆ ನಾವೇನೋ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಆ್ಯಸ್ ಪರ್ this ನೀವು ಕೇಳಿದ ಪ್ರಶ್ನೆಗೆ ಈ ಉತ್ತರ.
Okay sir.
So ಕೇಳೋದಾದರೆ ಒಂದು ten percent to twenty percent risk bucket, say maybe twenty thirty percent into safe bucket, ಉಳಿದ ಒಂದು ಐವತ್ತು ಪರ್ಸೆಂಟ್ ನೀವು ಖರ್ಚು ಮಾಡಿ, ಫಿಫ್ಟಿ ಪರ್ಸೆಂಟ್ ಖರ್ಚು ಮಾಡಿ. ಸೊ ಇದು ಒಂದು ಒಂದು ಪ್ರಪೋರ್ಷನೇಟ್ ಥಂಬ್ ರೂಲ್ ಅಂತ ಹೇಳ್ಬೋದು. ಬೇರೆ ಬೇರೆಯವರಿಗೆ ಬೇರೆ ಬೇರೆ ಒಂದು ಡೈರೆಕ್ಷನ್ ಇರುತ್ತೆ, ಬಟ್ ಇದು ಥಂಬ್ ರೂಲ್ ಅಂತ ಹೇಳ್ಬೋದು ನಾವು.
ಸರ್, ಹಾಗಾದರೆ ಈ ಸೇವ್ ಮಾಡುವ ಹಲವಾರು ವಿಧಾನಗಳನ್ನು ನೀವು ಹೇಳಿದ್ರಿ. ಇವಾಗ ನಾವು ಯಾವ್ಯಾವ ರೀತಿ ಅದನ್ನು ಪರ್ಟಿಕ್ಯುಲರ್ ಆಗಿ ಡಿವೈಡ್ ಮಾಡಿ ನಾವು ಅದನ್ನು ಇಡಬೇಕು ಅಂತ. ಹಾಗಾದರೆ ಈ ಸೇವ್ ಮಾಡೋದಕ್ಕೆ ಏನಾದರೂ ಸುಲಲಿತವಾಗಿರುವಂಥ ಒಂದು ಸೂತ್ರಗಳೇನಾದರೂ ಇದ್ದಾವ?
ಸೊ ಸೂತ್ರಗಳಿದ್ದಾವೆ, ಒಂದು ನಾನೊಂದು ಆರು ಸೂತ್ರಗಳನ್ನ ಹೇಳ್ತೀನಿ. ಓಕೆ, ಫಸ್ಟ್ ಏನಂತ ಹೇಳಿದ್ರೆ ನಿಮ್ಮದು ಫಾರ್ಮುಲಾ ಆಫ್ ಸೇವಿಂಗ್ ಏನಿದೆ ಅದನ್ನು ಚೇಂಜ್ ಮಾಡಬೇಕು. So income minus savings is equal to expenditure, ಇದನ್ನು ಫಸ್ಟ್ ರೂಲ್.
ಓಕೆ,
ಓಕೆ, ಇದು ನಿಮಗೆ ನಾಳೆಯಿಂದಲೇ ಆಗುತ್ತಾ? ಇಲ್ಲ. ಓಕೆ, ಇದು ಸ್ವಲ್ಪ ಪ್ರಾಕ್ಟೀಸ್ ಆಗುತ್ತೆ, over the period of time ನಿಮಗೆ ಗೊತ್ತಾಗುತ್ತೆ. ಸೆಕೆಂಡ್, ನಿಮ್ಮದು ಬಜೆಟ್ ಮಾಡಬೇಕು. ನಿಮ್ಗೆ ಇನ್ಕಮ್ ಎಷ್ಟು, ನಿಮ್ಮದು ಎಕ್ಸ್ಪೆನ್ಸಸ್ ಎಷ್ಟು ಕ್ಲಿಯರಾಗಿ ನೀವು ಮಾಡ್ಕೊಂಡಿರಬೇಕು. ಥರ್ಡ್ ಏನು ಅಂತ ಹೇಳಿದ್ರೆ, ಸೇವ್ ಮಾಡಿದ್ದನ್ನು ನೀವೇನೋ ಕಷ್ಟಪಟ್ಟು ಸೇವ್ ಮಾಡ್ತೀರಾ, ಬಟ್ ಅದು ಅಲ್ಲೇ ಇಟ್ಟರೆ ಹಣದುಬ್ಬರ ಏನಿದೆ ಅದಕ್ಕೆ ತಗೊಂಡು ಹೋಗುತ್ತೆ, ಅದು ತಿನ್ಕೊಂಡು ಹೋಗುತ್ತೆ.
ಹೌದೌದು.
ಓಕೆ, ಸೇ ನಮಗೆ ನಮ್ಮ ಹಳೆಯವರು ಹೇಳಿರ್ತಾರೆ, ಏನು ನನ್ನ ಟೈಮಲ್ಲಿ ನಾನು ನೂರು ರೂಪಾಯಲ್ಲಿ ಎಂಟೈರ್ ತಿಂಗಳು ಖರ್ಚು ಮಾಡ್ತಾಯಿದ್ವಿ, ಆರಾಮಾಗಿದ್ವಿ ಅಂಥೇಳಿ. ಇವತ್ತು ನಮಗೆ ಒಂದು ನೂರು ರೂಪಾಯಿಗೆ ಒಂದು ಊಟನೂ ಸಿಗೋದಿಲ್ಲ ಅಂಥೇಳಿದ್ರೆ ಏನಾಗಿದೆ, ಒಂದು ಆ ಪ್ರೊಡಕ್ಟಿದ್ದು ಪ್ರೈಸ್ ಹೆಚ್ಚಾಗಿದೆ.
ಹೌದು
ಸೆಕೆಂಡ್ ಇಂಪಾರ್ಟೆಂಟ್ ಏನಾಗಿದೆ ಅಂತ ಹೇಳಿದ್ರೆ ಆ ದುಡ್ಡಿನ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನೀವು ದುಡ್ಡಿನ ವ್ಯಾಲ್ಯೂ ಕಡಿಮೆ ಆಗದೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಾದರೆ ನೀವು ಯಾವುದಾದ್ರೂ ಒಂದು R D, F D, P P F, N S C, mutual funds ಇದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಓಕೆ, ಸೊ ಸೇವ್ ಮಾಡೋದು ಮಾತ್ರ ಅಲ್ಲ, ಇನ್ವೆಸ್ಟ್ ಮಾಡಬೇಕು. ಸೊ ನಾಲ್ಕನೇ ಒಂದು ವಿಷಯ ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಬಿಲ್ಸ್ಗಳನ್ನು ಓಕೆ ಬಿಲ್ಸ್ಗಳನ್ನು ಸೇ ತೆಗೆದಿಡಬೇಕು. ಎಲೆಕ್ಟ್ರಿಸಿಟಿ ಬಿಲ್ ಬರ್ಬೋದು, ಸ್ಕೂಲ್ ಫೀಸ್ ಇರ್ಬೋದು, ನಿಮ್ಮದು ಯಾವುದೋ ಒಂದು ನೀವೇನೋ ಒಂದು ಕೋರ್ಸ್ ಮಾಡ್ತಾಯಿದ್ದೀರಾ ಅದ್ರದ್ದು ಫೀಸ್ ಇರ್ಬೋದು, ಏನೇ ಇರ್ಬೋದು, ಅದ್ರ ಫೀ ಬಿಲ್ಸ್ಗಳನ್ನು ತೆಗೆದಿಟ್ಟರೆ ನೀವು ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಮಾಡಬೇಕಾದ್ರೆ ಈ ಬಿಲ್ಸ್ಗಳನ್ನು ತೋರಿಸಿ ನಿಮ್ಮ ಟ್ಯಾಕ್ಸ್ ಕಡಿಮೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಓಕೆ, ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡ್ಕೋಬೋದು. ಸೊ ಇದು ಒಂದು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್. ಐದನೇದು, ನೀವು ಜನರಲಿ ಸೇವ್ ಮಾಡೋದು ಅಂಥೇಳಿ ಜನರಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಯಾವುದೋ ಒಂದು ಇನ್ಶೂರೆನ್ಸ್ ಪಾಲಿಸಿ ತೊಗೊಂಡ್ಬಿಡ್ತಾರೆ.
ಹ್ಞೂ
ಓಕೆ, ಸೊ ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಏನು ಅಂತ ಹೇಳಿದ್ರೆ ಅವರ ಮನಸ್ಸಲ್ಲಿ ಇದು ಇನ್ವೆಸ್ಟ್ಮೆಂಟ್ ನಂದು ಅಂಥೇಳಿ.
ಓಕೆ
ಓಕೆ, ಸೊ ಇನ್ಶೂರೆನ್ಸ್ ಬೇರೆ, ಇನ್ವೆಸ್ಟ್ಮೆಂಟ್ ಬೇರೆ.
ಹೌದು.
ಓಕೆ, ಸೊ ಇನ್ಶೂರೆನ್ಸನ್ನು ಇನ್ವೆಸ್ಟ್ಮೆಂಟ್ ಆಗಿ ನೀವು ಥಿಂಕ್ ಮಾಡ್ತಾ ಇದ್ದೀರಾ ಆದರೆ ನಿಮಗೆ ಅಲ್ಲಿ ಸಿಗೋ ಒಂದು ರಿಟರ್ನ್ಸ್ ಏನಿದೆ ಅದು ಕೇವಲ ಐದರಿಂದ ಆರು ಪರ್ಸೆಂಟ್.
ಹ್ಞೂ
ಓಕೆ, ಸಿ ಹಣದುಬ್ಬರ ಎಂಟು ಒಂಬತ್ತು ಪರ್ಸೆಂಟ್ ನಮಗೆ ನಿಮಗೆ ಇದೆ. ಗೌರ್ಮೆಂಟ್ ಡಿಕ್ಲೇರ್ಡ್ ಇನ್ಫ್ಲೇಷನ್ ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಇರ್ಬೋದು. ನಮ್ಮ ನಿಮ್ಮ ಒಂದು ಮನೆ ಖರ್ಚು ತೆಗೆದ್ರೆ ಆರು ಎಂಟು ಪರ್ಸೆಂಟ್ ಇದೆ. ಸೊ ಎಂಟು ಪರ್ಸೆಂಟ್ ಹಣದುಬ್ಬರ ಇರಬೇಕಾದ್ರೆ ನನಗೆ ಐದೂವರೆ ಪರ್ಸೆಂಟ್ ಸಿಕ್ಕಿದ್ರೆ ಸಾಕಾಗೋದಿಲ್ಲ ಒಂದು. ಮತ್ತು ನೀವು ನನಗೆ ರಿಸ್ಕ್ ಇನ್ಶೂರೆನ್ಸು ಮತ್ತು ಇನ್ವೆಸ್ಟ್ಮೆಂಟನ್ನು ಕ್ಲಬ್ ಮಾಡಿದ ಕೂಡಲೇ ಅದು ನಿಮಗೆ ಕಾಸ್ಟ್ಲಿ ಆಗುತ್ತೆ.
ಹೌದು.
ಓಕೆ, ಸೊ ನೀವು ಟರ್ಮ್ ಇನ್ಶೂರೆನ್ಸ್ ಅಂತ ಒಂದಿದೆ, ಅದನ್ನು ತೆಗೋಬೇಕು.
ಹ್ಞೂ ಹ್ಞೂ
ಟರ್ಮ್ ಇನ್ಶೂರೆನ್ಸ್ ಅಂತ ಇದೆ, ಅದನ್ನು ತೆಗಿಬೇಕು ತೆಗೋಬೇಕು. ಓಕೆ, ಸೊ ಇನ್ಶೂರೆನ್ಸ್ ತೊಗೊಳ್ಳಿಕ್ಕೆ ಹೋಗಿ ಏನೋ ಒಂದು ಐವತ್ತು ಸಾವಿರ ರೂಪಾಯಿ ಕಟ್ಟಿ ದುಡ್ಡು ಬ್ಲಾಕ್ ಮಾಡ್ಕೊಂಡಿರೋದಕ್ಕಿಂತ ನಿಮಗೆ ಸುಮಾರು ತುಂಬ ಇನ್ಶೂರೆನ್ಸ್ ಕಂಪ್ನಿಗಳು ಇವತ್ತು ಕೊಡ್ತಾ ಇದ್ದಾವೆ. ಸೊ ನಿಮಗೆ ಟರ್ಮ್ ಇನ್ಶೂರೆನ್ಸ್ ಐವತ್ತು ಲಕ್ಷ ಒಂದು ಕೋಟಿ ತನಕ ಕಡಿಮೆ ಒಂದು ಪ್ರೀಮಿಯಮ್ಸಲ್ಲಿ ಸಿಗುತ್ತೆ. ಸೊ ಅದು ನೀವು ಸೇವ್ ಮಾಡ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ, ಟರ್ಮ್ ಇನ್ಶೂರೆನ್ಸ್ ಒಟ್ಟಿಗೆ ನೀವು ಒಂದು ಹೆಲ್ತ್ ಇನ್ಶೂರೆನ್ಸು ತಗೋಬೇಕು.
ಇದು ಭಾಳ ಉಪಯುಕ್ತ ಮಾಹಿತಿ ಸರ್.
ಓಕೆ, ಹೆಲ್ತ್ ಇನ್ಶೂರೆನ್ಸ್ ಯಾಕೆ ತಗೋಬೇಕು ಅಂತ ಹೇಳಿದ್ರೆ, ನೀವು ಕಷ್ಟಪಟ್ಟು ಏನೋ ಐದು ಸಾವಿರನ ಹತ್ತು ಸಾವಿರ ತಿಂಗಳಿಗೆ ಒಟ್ಟು ಮಾಡ್ತೀರಾ.
ಹೌದು.
ಓಕೆ, ಅದು ಎರಡು ಲಕ್ಷ ಆಗಲಿಕ್ಕೆ ಎರಡು ವರ್ಷ ಆಗುತ್ತೆ, ಮೂರು ವರ್ಷ ಆಗುತ್ತೆ. ಓಕೆ,
ಹ್ಞೂ
ಏನೋ ಒಂದು ಆಗಿ ಒಂದು ಹಾಸ್ಪಿಟಲೈಸೇಷನ್ ಆದರೆ ಆದರೆ ಅವರು ಫಸ್ಟು ಒಂದು ನಾಲ್ಕೇ ದಿನದಲ್ಲಿ ಎರಡು ಲಕ್ಷದ ಬಿಲ್ಲು ಕೊಡ್ತಾರೆ.
ಬರೆದು ಕೊಡ್ತಾರೆ.
ನಿಮಗೆ ಎರಡು ಮೂರು ವರ್ಷ ಆಗಿರೋ ಒಂದು ಸೇವಿಂಗನ್ನು ತೆಗೆದು ಸ್ಟ್ರೇಟ್ ಅವೇ ಆ ಹಾಸ್ಪಿಟ್ಲಿಗೆ ಕೊಟ್ಟಂಗಾಯಿತು.
ಒಂದೇ ದಿನ.
ಸೊ ಅದ್ರ ಬದಲಿಗೆ ನೀವು ಒಂದು ಟರ್ಮ್ ಇನ್ಶೂರೆನ್ಸ್ ತೊಗೊಂಡ್ರೆ ಓಕೆ, ಸೊ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ಸ್ ಏನು ಪ್ಲ್ಯಾನ್ ಮಾಡಿದ್ದೀರಾ ಅದು ಡಿಸ್ಟರ್ಬ್ ಆಗೋದಿಲ್ಲ, ನಿಮ್ಮ ಕಿಸೆಯಿಂದ ದುಡ್ಡು ತೆಗೆದು ಕೊಡೋ ಪರಿಸ್ಥಿತಿ ಬರೋದಿಲ್ಲ. ಸೊ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮ್ಗೊಂದು ಐದು ಹತ್ತು ಲಕ್ಷ ಟರ್ಮ್ ಇನ್ಶೂರೆನ್ಸ್ ಸಿಗುತ್ತೆ ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗಿ. ನೀವು ಅದನ್ನು ತಗೊಂಡ್ರೆ ನಿಮ್ಮ ಸೇವಿಂಗ್ ಅಥವಾ ಇನ್ವೆಸ್ಟ್ಮೆಂಟನ್ನು ಅದು ಹಾಳು ಮಾಡ್ಲಿಕ್ಕೆ ಬಿಡೋದಿಲ್ಲ. ಸೊ ಸೇವಿಂಗ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಏನು ಅಂತ ಹೇಳಿದ್ರೆ, ಒಂದು ಸೈಟ್ ತಗೊಂಡು ಒಂದು ಗಿಡ ನೆಟ್ಟಂಗೆನೆ.
ಹ್ಞೂ ಹೌದು.
ಓಕೆ, ಸೊ ಗಿಡ ನೆಡೋ ಮುಂಚೆನೇ ನೀವು ನೀವು ಬೇಲಿ ಹಾಕ್ತೀರಾ, ಕರೆಕ್ಟ್? ಸರ್, ಬೇಲಿಯಿಂದ ಏನೂ ರಿಟರ್ನ್ಸ್ ಇಲ್ಲ ಅಲ್ಲ ಅಂತ ಕೇಳ್ತೀರಾ?
ಇಲ್ಲ
ಇಲ್ಲ. ಸೊ ಬೇಲಿಯಿಂದ ರಿಟರ್ನ್ಸ್ ಬರೋದಿಲ್ಲ. ಓಕೆ, ಬಟ್ ಬೇಲಿ ಬೇಕು. ಈ ಗಿಡ ದೊಡ್ಡದಾಗಬೇಕಾದ್ರೆ ಬೇಗ ಬೇಲಿ ಬೇಕು, ಇಲ್ಲಾದರೆ ಏನೋ ಹಸುನ ಇದೋ ಬಂದು ತಿಂದಾಕ್ಬಿಡುತ್ತೆ. ಸೊ ಆ ಆ ಗಿಡ ಹಾಕಿರೋದು ಮರ ಆಗಿ ಬೆಳಿಬೇಕಾದ್ರೆ ನೀವು ಅದಕ್ಕೆ ಪ್ರೊಟೆಕ್ಷನ್ ಕೊಡಬೇಕು. ಓಕೆ, ಈ ಪ್ರೊಟೆಕ್ಷನ್ಗೋಸ್ಕರ ನೀವು health insurance first, life insurance next, investment ನಂತರ ಬರೋದು.
term
ಓಕೆ, ಸೊ ಇದು
ಇದಾದ ನಂತರ ಇನ್ವೆಸ್ಟ್ಮೆಂಟಿಗೆ ಕೈ ಹಾಕಬೇಕು.
ಹೌದು. ಇವತ್ತೇನು ಮಾಡ್ತಾ ಇದ್ದಾರೆ ನೀವು ಕೇಳಿದ್ದು ಆಗಿದ್ದ ಪ್ರಶ್ನೆಗೆ ಸ್ಟ್ರೇಟ್ ಅವರ್ ಫಾರ್ವರ್ಡ್ ಹೋಗಿ ಸ್ಟಾಕ್ ಟ್ರೇಡಿಂಗಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹೌದು.
ಸ್ಟಾಕ್ ಟ್ರೇಡಿಂಗ್ ಇನ್ವೆಸ್ಟ್ಮೆಂಟ್ ಅಲ್ಲ, ಅಲ್ಲಿ ಏನೋ ಒಂದು ಯಾರೋ ಹೇಳಿದ್ರಂತ ಮಾಡ್ತಾರೆ. ಅದಲ್ಲ, first basic A B C D ಏನಿದೆ ಅದನ್ನು ಮಾಡ್ಕೊಳ್ಳಿ.
ಹ್ಞೂ
ಅದರ ನಂತರ ನೀವು ಇದೆಲ್ಲ ದೊಡ್ಡ ವಿಷಯಗಳು ಮಾತಾಡೋಣ. ಸೊ ಬೇಸಿಕ್ ಏನಿದೆ ಅದು ಕವರ್ ಮಾಡ್ಕೋಬೇಕು.
ಓಕೆ ವೀಕ್ಷಕರೇ, ಇದಿಷ್ಟು ಒಬ್ಬ ಉಳಿತಾಯಗಾರ ಯಾವ್ಯಾವ ರೀತಿ ತನ್ನ ಸೇವಿಂಗ್ಸ್ ಅಮೌಂಟನ್ನು ಸೆಕ್ಯೂರ್ಡ್ ಆಗಿ ಇಟ್ಕೋಬೇಕು ಅಂತ ನಾವು ತಿಳ್ಕೊಳ್ಳೋದಕ್ಕಾಯ್ತು. ಇನ್ನು ಮುಂದೆ ಕೂಡ ಈ ವಿಚಾರದ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ತಿಳಿತಾ ಹೋಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ eedina. ಸರ್, ಈ ಕಾರ್ಯಕ್ರಮಕ್ಕೆ ಇಷ್ಟೊತ್ತು ಬಂದು ಮಾತನಾಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.